ಜೋಯಿಡಾ ತಾಲೂಕನ್ನು ರಾಜ್ಯದ ಮೊದಲ ಸಾವಯವ ತಾಲೂಕನ್ನಾಗಿ ಮಾಡಬೇಕು, ಅದಕ್ಕೆ ಬೇಕಾದ ಎಲ್ಲ ಅವಕಾಶಗಳು ಇಲ್ಲಿವೆ ಎಂದು ರಾಜ್ಯದ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಹೇಳಿದರು.
ಜೋಯಿಡಾದ ಜಗಜೀವನರಾವ್ ಸಭಾಭವನದಲ್ಲಿ ಜೋಯಿಡಾ ತಾಲೂಕನ್ನು ಸಾವಯವ ಕೃಷಿ ತಾಲೂಕನ್ನಾಗಿ ಪರಿವರ್ತಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮ ಸರ್ಕಾರದ ವತಿಯಿಂದ ಜೋಯಿಡಾ ತಾಲೂಕನ್ನು ಸಾವಯವ ಕೃಷಿ ತಾಲೂಕನ್ನಾಗಿ ಪರಿವರ್ತಿಸುವ ಕೆಲಸ ಮಾಡುತ್ತಿದ್ದೇವೆ. ಇದು 3 ವರ್ಷಗಳ ಯೋಜನೆಯಾಗಿದೆ. ಈ ಯೋಜನೆ ಇಲ್ಲಿಗೆ ಬರಲು ಮುಖ್ಯ ಕಾರಣ ಆರ್.ವಿ. ದೇಶಪಾಂಡೆ ಅವರು. ತಾಲೂಕು ಕಾಡಿನಿಂದ ಸಮೃದ್ಧವಾಗಿದೆ. ಸಾವಯವ ಕೃಷಿ ಮಾಡಲು ಇಲ್ಲಿ ಉತ್ತಮ ವಾತಾವರಣವಿದೆ. ಹಳ್ಳಿಗಾಡಿನ ಜನರು ಹೆಚ್ಚಾಗಿ ಸಾವಯವ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಇಲ್ಲಿ ಬೆಳೆಯುವ ಭತ್ತ, ಅಡಿಕೆ, ತೆಂಗು, ಕಾಳುಮೆಣಸು, ಜೇನು ಕೃಷಿ ಸೇರಿದಂತೆ ಇನ್ನೂ ಹೆಚ್ಚಿನ ಬೆಳೆಗಳು ಸಾವಯವ ರೀತಿಯಲ್ಲಿ ಬೆಳೆಯಲು ಏನು ಬೇಕು ಎಂಬುದನ್ನು ಅರಿತು ನಮ್ಮ ಸರ್ಕಾರದ ವತಿಯಿಂದ ರೈತರಿಗೆ ಸಹಾಯ ಮಾಡುತ್ತೇವೆ. ಮಣ್ಣಿನ ಫಲವತ್ತತೆ ಕಾಪಾಡಿಕೊಂಡು ಪರಿಸರ ಸ್ನೇಹಿ ಜೈವಿಕ ಭೌತಿಕ ವಿಧಾನಗಳಿಂದ ರಾಸಾಯನಿಕ ಬಳಸದೆ ನೈಸರ್ಗಿಕ ತತ್ವವನ್ನು ಆಧರಿಸಿಕೊಳ್ಳುವ ಒಂದು ಸುಸ್ಥಿರ ಬೇಸಾಯ ಪದ್ಧತಿಯೇ ಸಾವಯವ ಕೃಷಿಯಾಗಿದೆ ಎಂದರು.
ಆದರೆ ಇದು ಒಂದು ರೀತಿ ನೈಸರ್ಗಿಕ ಸಂಪತ್ತು ಅಂತ ಅಂದರೆ ಅದೇನು ತಪ್ಪಲ್ಲ. ಕಷ್ಟ ಇದ್ದರೂ ಸಹ ಇದರಲ್ಲಿ ಒಂದು ನಿಮ್ಮೆಲ್ಲರ ನೋಡಿದಾಗ, ನಿಮ್ಮ ಮಗ್ಗದಲ್ಲಿ ನೋಡಿದಾಗ, ಇಡೀ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಅನೇಕ ಬದಲಾವಣೆಯನ್ನು ನೋಡ್ತಾ ಇದ್ದೀವಿ. ನಿಮ್ಮಲ್ಲಿ ಇನ್ನೂ ಸಂಯಮ ಇದೆ, ಸ್ವಲ್ಪ ಶಿಸ್ತಿದೆ, ಸ್ವಲ್ಪ ಹಿರಿಯರ ಬಗ್ಗೆ ಗೌರವ ಇದೆ, ಬದುಕಿನ ಬಗ್ಗೆ ಒಂದು ಆಸಕ್ತಿ ಇದೆ. ನಾನು ಬೆಳಗ್ಗೆಯಿಂದ ಈ ಭಾಗದಲ್ಲಿ ಬಂದು, ನಾನು ಕಾರವಾರಕ್ಕೆ ಬಂದಿದ್ದೀನಿ ಹಿಂದೆ, ಆದರೆ ಕುಮಟಾಗೆ ಬಂದಿದ್ದೀನಿ. ಇಲ್ಲಿ.
ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ, ಜೋಯಿಡಾ ಶಾಸಕ ಆರ್.ವಿ. ದೇಶಪಾಂಡೆ ಮಾತನಾಡಿ, ನಮ್ಮ ತಾಲೂಕು ಸಾವಯವ ಕೃಷಿ ತಾಲೂಕು ಎಂದು ಆಯ್ಕೆ ಮಾಡಿರುವುದು ಸಂತಸದ ಸಂಗತಿ. ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಈ ಬಗ್ಗೆ ಅಭಿನಂದಿಸುತ್ತೇನೆ. ಜೋಯಿಡಾ ತಾಲೂಕು ಮೊದಲು ಹೇಗಿತ್ತು ಎಂಬುದು ಊಹಿಸಿ, ಈಗ ಎಲ್ಲವೂ ಬದಲಾಗಿದೆ. ಶಿಕ್ಷಣ, ರಸ್ತೆ, ಸೇತುವೆ, ವಿದ್ಯುತ್ ಸೇರಿದಂತೆ ಇನ್ನೂ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಆಗಿವೆ. ಜೋಯಿಡಾ ಸಾವಯವ ಕೃಷಿ ತಾಲೂಕು ಎಂದು ರಾಜ್ಯದಲ್ಲಿ ಅಷ್ಟೇ ಪ್ರಸಿದ್ಧಿ ಪಡೆಯದೆ ದೇಶದಲ್ಲಿಯೂ ಪ್ರಸಿದ್ಧಿ ಪಡೆಯಲಿ ಎಂದರು. ಈ ಮೊದಲು ಕೃಷಿ ಇಲಾಖೆಯಿಂದ ರೈತರಿಗೆ ಪವರ್ ಟಿಲ್ಲರ್ ಟ್ರ್ಯಾಕ್ಟರ್ ವಿತರಿಸಿ ನರಸಿಂಹ ಚಾಪಕಂಡ ಅವರ ಹನಿ ಪಾರ್ಕ್ನ ಜೇನನ್ನು ಸಚಿವರು ಸವಿದು ಸಂತಸಪಟ್ಟರು. ಈ ಸಂದರ್ಭದಲ್ಲಿ ಸುಷ್ಮಾ ಗೋಡ್ಬೋಲೆ, ಕಾರ್ಯದರ್ಶಿ, ಕರ್ನಾಟಕ ಮಾಹಿತಿ ಆಯೋಗ, ಬೆಂಗಳೂರು, ವೈಎಸ್ ಪಾಟೀಲ್, ಕೃಷಿ ಆಯುಕ್ತರು, ಕೃಷಿ ಇಲಾಖೆ, ಬೆಂಗಳೂರು, ಜೋಯಿಡಾ ತಹಶೀಲ್ದಾರ್ ಮಂಜುನಾಥ ಮುನ್ನೋಳಿ, ಜೋಯಿಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಗಾವಡೆ, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಮಂಗೇಶ್ ಕಾಮತ್ ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಂಪೂರ್ಣ ಅಸ್ತವ್ಯಸ್ತವಾದ ಕಾರ್ಯಕ್ರಮ. ಜೋಯಿಡಾದಲ್ಲಿ ಸರ್ಕಾರಿ ಕಾರ್ಯಕ್ರಮಗಳು ಹೆಚ್ಚಿನದಾಗಿ ತಾಳಮೇಳವಿಲ್ಲದೆ ನಡೆಯುವುದು ಸಹಜ. ಆದರೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿಯೂ ಸರಿಯಾದ ಮೈಕ್ ವ್ಯವಸ್ಥೆ ಇರಲಿಲ್ಲ, ಕುಳಿತುಕೊಳ್ಳಲು ಆಸನ ಇರಲಿಲ್ಲ, ವಿದ್ಯುತ್ ಸಮಸ್ಯೆ, ಪತ್ರಕರ್ತರಿಗೆ ಆಸನದ ವ್ಯವಸ್ಥೆ ಇರಲಿಲ್ಲ. ಜೋಯಿಡಾದಲ್ಲಿ ದೊಡ್ಡ ಭವನವಿದ್ದರೂ ಚಿಕ್ಕದಾದ ಭವನದಲ್ಲಿ ಕಾರ್ಯಕ್ರಮ ನಡೆಸಿದ್ದರಿಂದ ಭವನದ ಹೊರಭಾಗದಲ್ಲಿಯೇ ಹೆಚ್ಚು ಜನ ನಿಲ್ಲುವ ಹಾಗೆ ಆಗಿದ್ದು ಕಂಡುಬಂದಿತು. Canara Plus News, Joida.